ಆರೋಗ್ಯ ಇಲಾಖೆಗೆ ತಪ್ಪು ಮಾಹಿತಿ ನೀಡ್ತಿದ್ದಾರ ನಕಲಿ ಪೈಲ್ಸ್ ವೈದ್ಯರುಗಳು. ಆರೋಗ್ಯ ಇಲಾಖೆಗಾಗಿ ದಾಖಲೆಗಳನ್ನ ಸೃಷ್ಟಿಸಿದ್ರ ಸಬಾ ಕ್ಲಿನಿಕ್ ವೈದ್ಯ ನಿಸ್ಸಾರ್ ಅಹಮದ್. ಕೆಪಿಎಂಇ ನೋಂದಣಿಗೆ ಅಂಕಪಟ್ಟಿ ಸಲ್ಲಿಸದೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಜೆರಾಕ್ಸ್ ನೀಡಿದ್ದ ಐನಾತಿ ವೈದ್ಯ. ಕೆಆರ್ಪೇಟೆಯ ಸಭಾ ಕ್ಲಿನಿಕ್ ವೈದ್ಯ ಸಲ್ಲಿಸಿದ್ದ ಸರ್ಟಿಫಿಕೇಟ್ಸ್ ಅಸಲಿಯೋ ನಕಲಿಯೋ ನಂಬೋದ್ ಹೇಗೆ? ಎಸ್ಎಸ್ಎಲ್ಸಿ, ಪಿಯುಸಿ ಸೇರಿದಂತೆ ಯಾವುದೊಂದು ಅಂಕಪಟ್ಟಿ ಇಲ್ಲ. ಆಂಧ್ರ ವಿಶ್ವವಿದ್ಯಾನಿಲಯದ ಸರ್ಟಿಫಿಕೇಟೇ ಎಲ್ಲ. ಆಯುರ್ವೇದ ಪರಿಷತ್ನಿಂದ ಡಿಪ್ಲೊಮೊ ಪ್ರಮಾಣ ಪತ್ರದ ಆಧಾರದ ಮೇಲೆ ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಿರೋ ನೌಟಂಕಿ ವೈದ್ಯ. ಮೈಸೂರಿನಿಂದ ಕಾಲ್ಕಿತ್ತ ಸಭಾ ಕ್ಲಿನಿಕ್ ವೈದ್ಯ ನಿಸಾರ್ ಅಹಮದ್ ಸಕ್ಕರೆ ನಾಡು ಮಂಡ್ಯದಲ್ಲಿ ಪ್ರತ್ಯಕ್ಷ. ಕೆಆರ್ಪೇಟೆಯಲ್ಲಿರುವ ಸಭಾ ಕ್ಲಿನಿಕ್ ಬಾಗಿಲು ಬಂದ್ ಮಾಡಿಸಲು ಸಜ್ಜಾದ ಮಂಡ್ಯ ಡಿಎಚ್ಒ ಡಾಕ್ಟರ್ ಮೋಹನ್. ಮನುಷ್ಯನ ಆರೋಗ್ಯಕ್ಕೆ ರಾಜ್ಯ ಸರ್ಕಾರ ಹತ್ತು ಹಲವು ಯೋಜನೆಗಳು ಹಾಗೂ ಕಾಯ್ದೆಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತಂದಿದೆ. ಕಾರಣವಿಷ್ಟೇ, ಮನುಷ್ಯನ ಮೂಲಭೂತ ಸೌಕರ್ಯಗಳಲ್ಲಿ ಅತಿ ಮುಖ್ಯವೆನಿಸುವ ಗಾಳಿ, ನೀರು, ಆಹಾರದ ರೀತಿಯಲ್ಲಿ ಉತ್ತಮ ಆರೋಗ್ಯ ಸಹ ಮುಖ್ಯವಾದದ್ದು. ಇದೇ ಕಾರಣಕ್ಕೆ ಅಧಿಕಾರಕ್ಕೆ ಯಾವುದೇ ಪಕ್ಷ ಬಂದರೂ ಮೂಲಭೂತ ಸೌಕರ್ಯಗಳಿಗೆ ಧಕ್ಕೆಯಾಗದಂತೆ ಕಾರ್ಯನಿರ್ವಹಿಸುತ್ತವೆ. ಆದರೆ ಕೆಲ ವ್ಯಕ್ತಿಗಳು ಸರ್ಕಾರ ಮತ್ತು ಅಧಿಕಾರಿಗಳಿಗೆ ವಂಚಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ತಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ನಕಲಿ ಆಸ್ಪತ್ರೆಗಳು, ಫೋರ್ ಟ್ವೆಂಟಿ ವೈದ್ಯರ ಹಾವಳಿಯಿಂದ ರಾಜ್ಯದ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಕೆಲ ಸಾರ್ವಜನಿಕರ ಮಾಹಿತಿಯ ಆಧಾರದ ಮೇಲೆ ದಾಖಲೆ ಮತ್ತು ವೈದ್ಯರ ಪರಿಶೀಲನೆಗಿಳಿದ ನಮ್ಮ ತಂಡಕ್ಕೆ ಶಾಕ್ ಕಾದಿತ್ತು. ಕೆಪಿಎಂಇ ನೋಂದಣಿ ಮುಗಿದು ದಶಕಗಳೇ ಆಗಿದೆ. ಸ್ಥಳೀಯ ಪಾಲಿಕೆಯ ಅನುಮತಿ ಇಲ್ಲ. ಇನ್ನು ಹೇಳೋದಾದ್ರೆ ಕ್ಲಿನಿಕ್ನಲ್ಲಿ ಚಿಕಿತ್ಸೆ ನೀಡುತ್ತಿರುವ ವ್ಯಕ್ತಿ ವೈದ್ಯನೇ ಅಲ್ಲ ಅನ್ನೋ ಶಾಕಿಂಗ್ ವಿಷಯ ಜಗಜ್ಜಾಹೀರಾಗಿದೆ. ಹೌದು, ಮೈಸೂರಿನಿಂದ ಹೊಕ್ಕಲೆಬ್ಬಿಸಿದ್ದ ಎಲ್ಲ ನಕಲಿ ಕ್ಲಿನಿಕ್ಗಳು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯಾದ್ಯಂತ ನಾಯಿ ಕುಡಿಯಂತೆ ತಲೆ ಎತ್ತಿವೆ ಎಂಬ ವಿಚಾರ ತಿಳಿದು ಬಂದಿದೆ. ಮಂಡ್ಯದ ಕೆಆರ್ಪೇಟೆಯಲ್ಲಿ ತನ್ನ ನಕಲಿ ಕ್ಲಿನಿಕ್ ತೆರೆದು ದಶಕಗಳ ಹಿಂದಿನ ಕೆಪಿಎಂಇ ಸರ್ಟಿಫಿಕೇಟ್ ಇಟ್ಕೊಂಡು ಬರುವ ಪೈಲ್ಸ್ ರೋಗಿಗಳಿಗೆ ಮಕ್ಮಲ್ ಟೋಪಿ ಹಾಕ್ತಿದ್ದಾನೆ ಫೋರ್ ಟ್ವೆಂಟಿ ವೈದ್ಯ ನಿಸಾರ್ ಅಹಮದ್. ಅಸಲಿಗೆ ಈತನ ಹೆಸರು ಸಹ ನಕಲಿ ಎಂಬುದು ತಿಳಿದು ಬಂದಿದ್ದು, ನಿಜಾಂಶ ತನಿಖೆಯಿಂದಷ್ಟೇ ಬಹಿರಂಗವಾಗಬೇಕಿದೆ. ಇದನ್ನ ಪರಿಶೀಲಿಸಲು ಆರೋಗ್ಯ ಇಲಾಖೆಯ ಬಳಿ ಸಭಾ ಕ್ಲಿನಿಕ್ ವೈದ್ಯ ನಿಸಾರ್ ಅಹಮದ್ನ ವಿದ್ಯಾರ್ಹತೆ ಕುರಿತು ಮಾಹಿತಿ ಕೇಳಿದ್ರೆ ಅಲ್ಲಿಂದ ಬಂದ ಉತ್ತರ ಕೇಳಿ ಖಂಡಿತ ಶಾಕ್ ಆಗ್ತೀರಾ. ನಿಸಾರ್ ಅಹಮದ್ನ ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿ ಸೇರಿದಂತೆ ಯಾವೊಂದು ದಾಖಲೆಗಳು ಆರೋಗ್ಯ ಇಲಾಖೆ ಬಳಿ ಇಲ್ಲ. ಅಟ್ಲೀಸ್ಟ್ ಆಯುರ್ವೇದ ವಿದ್ಯಾರ್ಹತೆಗೆ ಸಂಬಂಧಪಟ್ಟ ಅಂಕಗಳ ಮಾಹಿತಿಯೂ ಇಲ್ಲ. ಇರೋದೊಂದೇ ಆಂಧ್ರ ಯೂನಿವರ್ಸಿಟಿಯ ಬಣ್ಣ ಮಾಸಿರೋ ಕಾನ್ವೋಕೇಶನ್ ಸರ್ಟಿಫಿಕೇಟ್. ಅದು ಅಸಲಿಯೋ ನಕಲಿಯೋ ಗೊತ್ತಿಲ್ಲ. ಆ ಸರ್ಟಿಫಿಕೇಟ್ ಪಡೆದಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಂಬ ಅಕ್ಷರವಿದೆ.
ಡಿಪ್ಲೊಮೊದ ಯಾವೊಂದು ಅಂಕಪಟ್ಟಿಯೂ ಸರ್ಕಾರದ ಬಳಿ ಇಲ್ಲ. ಇದೊಂದು ಜೆರಾಕ್ಸ್ನಿಂದ ಈತ ವೈದ್ಯ ಎಂದು ನಂಬೋದ್ ಹೇಗೆ ನೀವೇ ಹೇಳಿ. ನಮಗೆ ಬಂದಿರುವ ಮಾಹಿತಿಗಳ ಪ್ರಕಾರ ಈತನ ಬಳಿ ಇರುವ ದಾಖಲೆಗಳೆಲ್ಲ ನಕಲಿ, ಯಾವೊಂದು ದಾಖಲೆಯೂ ಸಹ ಒರಿಜಿನಲ್ ಅಲ್ಲ ಎಂಬುದಾಗಿತ್ತು. ಅದನ್ನ ಪರೀಕ್ಷಿಸಲು ಹೊರಟ ನಮ್ಮ ತಂಡಕ್ಕೆ ಸಿಕ್ಕಿದ್ದು ಅರೆಬರೆ ಮಾಹಿತಿ. ಯಾಕಂದ್ರೆ ಆರೋಗ್ಯ ಇಲಾಖೆಯ ಬಳಿಯೂ ನಿಸ್ಸಾರ್ ಅಹ್ಮದ್ ಎಜುಕೇಷನ್ನ ಅಂಕಪಟ್ಟಿ ಲಭ್ಯವಿಲ್ಲ ಎಂಬ ಉತ್ತರ ನಮ್ಮ ಕೈ ಸೇರಿತ್ತು. ಇನ್ನು ಈ ಕುರಿತು ಮಂಡ್ಯ ಡಿಎಚ್ಒ ಡಾಕ್ಟರ್ ಮೋಹನ್ ರವರನ್ನು ಪ್ರಶ್ನಿಸಿದ್ರೆ, ನಕಲಿ ವೈದ್ಯರು ಮತ್ತು ಕ್ಲಿನಿಕ್ಗಳ ವಿರುದ್ಧ ಕಾರ್ಯಾಚರಣೆ ನಡೆಸುತ್ತಿದ್ದೇವೆ, ದಾಖಲೆ ಪರಿಶೀಲಿಸಿ ಕೆಆರ್ಪೇಟೆಯ ಸಭಾ ಕ್ಲಿನಿಕ್ ಕದ ಮುಚ್ಚಿಸೋದು ಗ್ಯಾರಂಟಿ ಎಂದಿದ್ದಾರೆ. ಜನರ ಪ್ರಾಣ ಉಳಿಸಬೇಕಾದ ವೈದ್ಯರೇ ಕ್ರೈಮ್ನತ್ತ ಮುಖ ಮಾಡಿರುವುದು ನಿಜಕ್ಕೂ ಬೇಸರದ ವಿಷಯ.